ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಗದ್ಯಭಾಗ ಎರಡು ರಾಗಿಮುದ್ದೆ ಈ ಒಂದು ಗದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಇರುವ ಪ್ರಶ್ನೆ ಉತ್ತರದ ವಿವರಣೆ ಸಹಿತ ಭಾಗ ಎರಡಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಇಂದಿನ ವಿಡಿಯೋನಲ್ಲಿ ನಾನು ಈ ಒಂದು ಗದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಇರುವ ಮೂರನೇ ಮತ್ತು ನಾಲ್ಕನೇ ಮೇನ್ ಅಂದ್ರೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಮತ್ತು ಐದಾರು ವಾಕ್ಯದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನ ನಾನು ನಿಮ್ಗೆ ನೀಡ್ತೇನೆ. ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಮೂರನೇ ಮೇನಲ್ಲಿ ನೋಡಿ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಲೇಖಕರು ಹಾಗೂ ಅವರ ಅಣ್ಣನ ನಾಲಿಗೆಯ ಮೇಲೆ ನೀರೂರಲು ಕಾರಣವೇನು? ಉತ್ತರ, ದೇವಾಲಯಕ್ಕೆ ಹೊಂದಿಕೊಂಡಂತೆ ಇದ್ದ ಕಟ್ಟಡ ನಿರ್ಮಾಣದ ಶ್ರಮಿಕರ ಗುಂಪಿನ ಬುತ್ತಿಯಿಂದ ಮುದ್ದೆ ಮತ್ತು ಕಿವುಚಿದ ಸಾರಿನ ಸೊಗಸಾದ ಪರಿಮಳ ಬರುತ್ತಿತ್ತು. ಅವರು ತುತ್ತು ಮುರಿದು ಹೊರಳಿಸಿ ನುಂಗುತ್ತಿದ್ದರೆ ಲೇಖಕರು ಹಾಗೂ ಅವರ ಅಣ್ಣನ ನಾಲಿಗೆಯ ಮೇಲೆ ನೀರೂರುತ್ತಿತ್ತು. ಎರಡನೇ ಪ್ರಶ್ನೆ, ನಮ್ಮ ಯಾವ ಜಿಲ್ಲೆಗಳು ರಾಗಿಯ ಕಣಜಗಳಾಗಿವೆ? ಉತ್ತರ, ದೇಶದ ಪ್ರತಿಶತ ಅರ್ಧದಷ್ಟು ರಾಗಿ ಬೆಳೆಯುವುದು ಕರ್ನಾಟಕದಲ್ಲೇ. ಮಂಡ್ಯ, ಮೈಸೂರು, ತುಮಕೂರು, ಕೋಲಾರಗಳು ರಾಗಿಯ ಕಣಜಗಳಾಗಿವೆ. ಮೂರನೇ ಪ್ರಶ್ನೆ, ರಾಗಿ ಬಿಡುವ ಕಲ್ಲನ್ನು ಕುರಿತ ಜನಪದ ಹೆಣ್ಣುಮಗಳ ಪ್ರಾರ್ಥನೆ ಯಾವುದು? ಅಂದ್ರೆ ರಾಗಿ ಬೀಸುವ ಕಲ್ಲನ್ನು ಕುರಿತ ಜನಪದ ಹೆಣ್ಣು ಮಗಳ ಪ್ರಾರ್ಥನೆ ಯಾವುದು? ಉತ್ತರ, ರಾಗಿ ಬೀಸುವ ಕಲ್ಲನ್ನು ಕುರಿತು ಜನಪದ ಹೆಣ್ಣು ಮಕ್ಕಳು ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ ಎಂದು ಪ್ರಾರ್ಥಿಸುತ್ತಾರೆ. ನಾಲ್ಕನೇ ಪ್ರಶ್ನೆ, ಮುದ್ದೆ ಮಾಡಲು ಬೇಕಾದ ಕೌಶಲ್ಯವೇನು? ಮುದ್ದೆ ಗಂಟಾಗದಂತೆ ಪೆಡಸಾಗದಂತೆ ಹಬೆಯಾಡುವ ಮುದ್ದೆಯನ್ನು ಕೈ ಒದ್ದೆ ಮಾಡಿಕೊಂಡು ಉಂಡೆಗಟ್ಟುವುದಕ್ಕೂ ಕೌಶಲ್ಯ ಬೇಕು. ಐದನೇ ಪ್ರಶ್ನೆ, ಲೇಖಕರ ಪ್ರಕಾರ ದುಡಿಯುವ ಜನಕ್ಕೆ ಯಾವ ರೀತಿಯ ಮುದ್ದೆ ಇರಬೇಕು? ದುಡಿಯುವ ಜನಕ್ಕೆ ಗೋಡೆಗೆ ಎಸೆದರೆ ಪುಟಿಯುವ ಚೆಂಡಿನಂತ ಗಟ್ಟಿ ಮುದ್ದೆಯೂ ಇರಬೇಕು ಎಂದು ಲೇಖಕರು ಹೇಳುತ್ತಾರೆ. ಆರನೇ ಪ್ರಶ್ನೆ, ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು? ಜರ್ಮನಿಯ ವಿಶ್ವಕಪ್ ಫುಟ್ಬಾಲ್ ಪಂದ್ಯಾವಳಿಯ ಕ್ಯಾಂಟೀನ್ನಲ್ಲಿ ರಾಗಿ ಬಾಲ್ ಅಂದ್ರೆ ಮುದ್ದೆ ಸೇರ್ಪಡೆಯಾಗಿತ್ತು. ಇದನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು ಇಡೀ ಮುದ್ದೆಯನ್ನು ಒಮ್ಮೆಗೇ ಎತ್ತಿಕೊಂಡು ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು. ಏಳನೇ ಪ್ರಶ್ನೆ, ರಾಗಿಯಲ್ಲಿ ಯಾವ ರೋಗಗಳನ್ನು ತಡೆಯಬಲ್ಲ ಗುಣವಿದೆ? ಉತ್ತರ, ರಾಗಿ ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ, ದೇಹಕ್ಕೆ ಕೂಡ ತಂಪು. ರಾಗಿಯಲ್ಲಿ ಹೃದಯದ ಬೇನೆ ಹಾಗೂ ಕ್ಯಾನ್ಸರ್ ತಡೆಗಟ್ಟಬಲ್ಲ ಔಷಧೀಯ ಗುಣಗಳಿವೆ. ಎಂಟನೇ ಪ್ರಶ್ನೆ, ಮುದ್ದೆಯ ಕುರಿತು ಕೋಮಲಾಂಗಿಯರಿಗೆ ಇರುವ ಹೆದರಿಕೆ ಯಾವುದು? ಮುದ್ದೆಯನ್ನು ತಿಂದರೆ ಅದು ತಮ್ಮ ಮೈಬಣ್ಣವನ್ನು ಕಂದಿಸುತ್ತದೆ ಎಂಬ ಹೆದರಿಕೆ ಕೋಮಲಾಂಗಿಯರಿಗಿದೆ.
ನಾಲ್ಕನೇ ಮೇನ್ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಹಳ್ಳಿಯ ಜನ ಕೈಯಲ್ಲಿ ಮುದ್ದೆ ತಿನ್ನುವ ಚಿತ್ರಣವನ್ನು ವಿವರಿಸಿ. ಉತ್ತರ, ಹಳ್ಳಿಯಲ್ಲಿ ಹೊಲ ಗದ್ದೆಗಳಲ್ಲಿ ದುಡಿಮೆ ಮಾಡುವ ರೈತರಿಗೆ ರಾಗಿ ಮುದ್ದೆಯು ಶಕ್ತಿಯನ್ನು ನೀಡುವುದು, ಹಸಿವನ್ನು ಹಿಂಗಿಸುವುದು. ದುಡಿದ ರೈತರು ಹೊಲದ ಬದುವಿನಲ್ಲಿ ಕುಳಿತು ಹೊಲದ ಒಡತಿ ತಂದ ಬುತ್ತಿ ಗಂಟಿನಿಂದ ಒಬ್ಬೊಬ್ಬರ ಕೈಯಲ್ಲೂ ಒಂದೊಂದು ಮುದ್ದೆ, ಎಡಗೈಯ ಅಂಗೈಗುಣಿಯಲ್ಲಿ ಮುದ್ದೆಯನ್ನು ಇಟ್ಟುಕೊಂಡು ಅದನ್ನು ಅದುಮುತ್ತಾ ಬಟ್ಟಲಿನ ಆಕಾರಕ್ಕೆ ಬದಲಾಯಿಸುತ್ತಾರೆ. ಆ ಮುದ್ದೆ ಬಟ್ಟಲಿನೊಳಗೆ ಅಂದ್ರೆ ಆ ಮುದ್ದೆಯ ಬಟ್ಟಲಿನೊಳಗೆ ಸಾರನ್ನು ಗೊಜ್ಜನ್ನು ತುಂಬಿಸಿಕೊಂಡು ಮೇಲಿನಿಂದ ಮುದ್ದೆ ಮುರಿಯುತ್ತಾ ನುಂಗುತ್ತಾ ಇರುತ್ತಾರೆ. ಮುದ್ದೆ ಕರಗುವ ವೇಳೆಗಾಗಲೇ ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷವಾಗುತ್ತದೆ. ಅದೇ ಹಳ್ಳಿಯ ಬದುಕು, ಹಳ್ಳಿ ಜನರ ಊಟದ ರೀತಿ, ದುಡಿಯುವ ಜನರ ಬದುಕು. ಎರಡನೇ ಪ್ರಶ್ನೆ, ಕರಿಯನ ಜೀವನ ಹೇಗಿತ್ತು? ಜನರು ಆತನನ್ನು ಕಾಣುವ ರೀತಿಯನ್ನು ಲೇಖಕರು ಹೇಗೆ ವಿವರಿಸಿದ್ದಾರೆ? ಉತ್ತರ, ಲೇಖಕರು ರಾಗಿ ಮುದ್ದೆಯನ್ನು ವರ್ಣಿಸುತ್ತಾ ತಮ್ಮ ಬಾಲ್ಯದ ನೆನಪೊಂದನ್ನು ಬಿಚ್ಚುತ್ತಾರೆ. ಆ ನೆನಪಿನಲ್ಲಿ ಬರುವವನೇ ಕರಿಯ. ಆತ ಹೋಟೆಲ್ ಒಂದರಲ್ಲಿ ಕಸ ಮುಸುರೆ ಬಳಿಯುವ ಕೆಲಸವನ್ನು ಮಾಡುತ್ತಿದ್ದನು. ಅವನು ದೊಡ್ಡದೊಂದು ಮುದ್ದೆಯಂತೆಯೇ ಕಾಣುತ್ತಿದ್ದನು. ಅವನು ನೋಡಲು ಕಪ್ಪಾಗಿದ್ದುದರಿಂದ ಆತನನ್ನು ಎಲ್ಲರೂ ಕರಿಯ ಎನ್ನುತ್ತಿದ್ದರು. ಬಲ ಭೀಮನಂತಿದ್ದ ಅವನು ಲೇಖಕರ ಮನೆಯ ಪಕ್ಕದ ಬೋರ್ವೆಲ್ನಲ್ಲಿ ನೀರಿಗಾಗಿ ಬರುತ್ತಿದ್ದನು. ಪಾತಾಳ ಸೇರಿದ್ದ ನೀರು ಎಷ್ಟೇ ಜೋರಾಗಿ ಜಗ್ಗಿದರೂ ಬರುತ್ತಿದ್ದುದು ದಾರದಷ್ಟೇ ದಪ್ಪದ ನೀರು. ಎಲ್ಲರೂ ಪ್ಲಾಸ್ಟಿಕ್ ಬಿಂದಿಗೆಗಳನ್ನು ತಾಮ್ರದ ಕೊಡೆಗಳನ್ನು ತಂದರೆ ಅವನು ದೊಡ್ಡ ಬಾನಿಯನ್ನೇ ತರುತ್ತಿದ್ದ. ಅವನು ಜೋರಾಗಿ ಬೋರ್ವೆಲ್ ಜಗ್ಗಿದರೆ ಅದರ ಸದ್ದು ಒಂದು ಪರ್ಲಾಂಗಿನಷ್ಟು ದೂರ ಕೇಳುತ್ತಿತ್ತು. ಆ ಮಣ್ಣಿನ ಪಾತ್ರೆ ತುಂಬಿದಾಗ ಅದನ್ನು ಸಲೀಸಾಗಿ ಭುಜದ ಮೇಲಿರಿಸಿಕೊಂಡು ಸಾಗುವ ಕರಿಯನನ್ನು ನೋಡಿದರೆ ಎರಡು ಗುಡಾಣಗಳು ಒಟ್ಟಿಗೆ ಚಲಿಸಿದಂತೆ ಕಾಣುತ್ತಿತ್ತು. ಈ ಕರಿಯನ ಶಕ್ತಿಯ ಮೂಲವಾದರೂ ಏನು? ಹೋಟೆಲ್ನಲ್ಲಿ ಉಳಿಯುವ ಸೀಕು ಬಾಕಿವಿನಲ್ಲೇ ಅವನ ಹೊಟ್ಟೆ ತುಂಬುತ್ತಿತ್ತು ಗೊತ್ತಿಲ್ಲ ಎಂದು ಲೇಖಕರು ಪ್ರಶ್ನಿಸುತ್ತಾ ಒಟ್ಟಾರೆ ಕರಿಯ ಎಲ್ಲರ ಕಣ್ಣಿಗೆ ಆಶ್ಚರ್ಯದ ವ್ಯಕ್ತಿಯಾಗಿ ಕಾಣುತ್ತಿದ್ದರು ಎಂದು ಲೇಖಕರು ಕರಿಯನ ಕುರಿತಾಗಿ ವರ್ಣಿಸಿದ್ದಾರೆ. ಮೂರನೇ ಪ್ರಶ್ನೆ, ರಾಗಿ ಮುದ್ದೆ ಕುರಿತು ಇರುವ ಹತ್ತಾರು ಮೆಚ್ಚುಗೆಯ ನಂಬಿಕೆಯ ಮಾತುಗಳು ಯಾವುವು? ಉತ್ತರ, ರಾಗಿ ಮುದ್ದೆಯನ್ನು ಕುರಿತು ಹಲವಾರು ಮೆಚ್ಚುಗೆಯ ನಂಬುಗೆಯ ಮಾತುಗಳಿವೆ. ಅವುಗಳೆಂದರೆ ರಾಗಿ ಗೋಧಿಗೆ ಹೋಲಿಸಿದರೆ ಹತ್ತೆಂಟು ಪಟ್ಟು ಹೆಚ್ಚು ಪೌಷ್ಟಿಕ ಆಹಾರ, ರೋಗ ನಿರೋಧಕ ಶಕ್ತಿ, ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ. ಪ್ರತ್ಯಾಮ್ಲೀಯ ಗುಣ ಹೊಂದಿರುವುದರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು. ರಾಗಿಯಲ್ಲಿ ಹೃದಯ ಬೇನೆ ಹಾಗೆ ಕ್ಯಾನ್ಸರ್ ತಡೆಗಟ್ಟಬಲ್ಲ ಔಷಧೀಯ ಗುಣಗಳಿವೆ.
ತೆಳ್ಳಗಾಗಬೇಕು ಎನ್ನುವವರಿಗೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ. ಇಂತಹ ನಂಬಿಕೆಯ ಮೆಚ್ಚುಗೆಯ ಮಾತುಗಳಿವೆ. ಇದಕ್ಕೆ ಉದಾಹರಣೆಯಂತೆ ಆರೋಗ್ಯಕರ ದೇಹದ ಹಳ್ಳಿಗರೇ ಜಗತ್ತಿಗೆ ಇದನ್ನು ಸಾರುತ್ತಿದ್ದಾರೆ. ಈ ಪರಿಯ ರಾಗಿ ಚಿಕ್ಕ ಮಕ್ಕಳಿಗೆ ಹೆಚ್ಚು ಪೌಷ್ಟಿಕತೆಯನ್ನು ಒದಗಿಸುತ್ತದೆ. ರಾಗಿ ಹಿಟ್ಟಿನ ಸೂಪ್ ಹೀರುವ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸುತ್ತಾರೆ. ರಾಗಿಯಲ್ಲಿನ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಯ ನಿಟ್ಟಿನಲ್ಲಿ ಟಾನಿಕ್ನಂತೆ ಕೆಲಸ ಮಾಡುತ್ತದೆ. ಹೀಗೆ ರಾಗಿ ಒಂದು ಉತ್ತಮ ಆಹಾರ ಎಂಬ ಮೆಚ್ಚುಗೆಗೆ ಪಾತ್ರವಾಗಿದೆ. ನಾಲ್ಕನೇ ಪ್ರಶ್ನೆ, ರಾಗಿ ಮುದ್ದೆ ಯಾವ ಬಗೆಯ ಸಾರುಗಳ ಜೊತೆ ಸೇರಿ ಎಂತಹ ರಸಾನುಭವವನ್ನು ಸೃಷ್ಟಿಸುತ್ತದೆ ವಿವರಿಸಿ. ರಾಗಿ ಮುದ್ದೆಯ ರುಚಿಯನ್ನು ವರ್ಣಿಸುತ್ತಾ ಲೇಖಕರು ರಾಗಿ ಮುದ್ದೆ ಯಾವ ಸಾರಿನೊಂದಿಗಾದರೂ ಹೊಂದಿಕೊಳ್ಳುತ್ತದೆ. ಅದರಲ್ಲೂ ಕೆಲವು ಸಾರುಗಳ ಜೊತೆ ಸೇರಿ ವಿಶೇಷವಾದ ರುಚಿಯನ್ನು ಉಂಟು ಮಾಡುತ್ತದೆ. ಕಿವುಚಿದ ಸಾರು, ಸೊಪ್ಪು ಸಾರು, ಇಚಕವರೆ ಸಾರು, ಮೊಳಕೆಯೊಡೆದ ಹುರುಳಿಕಾಳು ಸಾರು, ಉಪ್ಪು ಮೆಣಸಿನಕಾಯಿ ಗೊಜ್ಜು, ಕೋಳಿ ಸಾರು, ಹೀಗೆ ಎಲ್ಲದರೊಂದಿಗೆ ಮುದ್ದೆ ಅಪರೂಪವಾದ ಜೋಡಿಯಾಗಬಲ್ಲದು. ಕೊನೆಗೆ ಏನೂ ಇಲ್ಲದಿದ್ದರೆ ನೀರು ಮಜ್ಜಿಗೆಯೊಡನೆ ಮುದ್ದೆಯನ್ನು ಕದಡಿ ಕುಡಿದರೆ ಸಿಗುವ ಸುಖ ಉಪ್ಪು ಮೆಣಸಿನಕಾಯಿ ಗೊಜ್ಜಿನೊಂದಿಗೆ ಮುದ್ದೆಯನ್ನು ಮೆದ್ದಿ ತಿಲ್ ಮೆದ್ದಿ ಮೆಲ್ಲುವ ಆನಂದವನ್ನು ಅನುಭವಿಸಿದವರೇ ಬಲ್ಲರು. ಅದು ಪದಗಳಿಗೆ ನಿಲುಕದ ರಸಾನುಭವ ಎಂದು ಲೇಖಕರು ಮುದ್ದೆಯ ರುಚಿಯನ್ನು ವರ್ಣಿಸುತ್ತಾರೆ. ಐದನೇ ಪ್ರಶ್ನೆ, ಡಾಕ್ಟರ್ ಸಿ ಎಚ್ ಲಕ್ಷ್ಮಣ್ಣಯ್ಯನವರ ರಾಗಿ ಸಂಶೋಧನೆ ಮತ್ತು ರಾಗಿ ಪ್ರೀತಿಯನ್ನು ವಿವರಿಸಿ. ಮೈಸೂರು ತಾಲೂಕಿನ ಹಾರೋಹಳ್ಳಿಯವರಾದ ಡಾಕ್ಟರ್ ಸಿ ಎಚ್ ಲಕ್ಷ್ಮಣ್ಣಯ್ಯನವರು ರಾಗಿ ಲಕ್ಷ್ಮಣ್ಣಯ್ಯ ಎಂದೇ ಹೆಸರಾದವರು. ಅವರು ನಿಂತು ಹೋಗಿದ್ದ ರಾಗಿ ಸಂಶೋಧನೆಯನ್ನು ಆರಂಭಿಸಿದರಲ್ಲದೆ ಸಂಪರ್ಕ ಪದ್ಧತಿ ಎನ್ನುವ ತಮ್ಮ ನೂತನ ಪರಿಕಲ್ಪನೆಯ ಮೂಲಕ ಹೊಸ ರಾಗಿ ತಳಿಗಳ ಅನ್ವೇಷಣೆಯಲ್ಲಿ ತೊಡಗಿದರು. ಅದಕ್ಕಾಗಿ ಅವರು ಮೈಸೂರು ಮತ್ತು ತಮಿಳುನಾಡಿನ ರಾಗಿ ತಳಿಗಳನ್ನು ಬಳಸಿಕೊಂಡರು. ಅದರ ಪರಿಣಾಮವಾಗಿ ದೊರೆತ ಅದ್ಭುತ ಯಶಸ್ಸೇ ಕರ್ನಾಟಕದ ರಾಗಿ ಕ್ರಾಂತಿ. ರೈತರು ವರ್ಷದ ಎಲ್ಲ ಅವಧಿಯಲ್ಲೂ ಬೆಳೆಯಬಹುದಾದ ಕಡಿಮೆ ಅವಧಿಯ ಕಡಿಮೆ ನೀರಿನಲ್ಲಿ ಬೆಳೆಯುವ ಹೊಸ ತಳಿಗಳನ್ನು ಅಭಿವೃದ್ಧಿಪಡಿಸಿದರು. ಅನಾರೋಗ್ಯದಿಂದ ಬಳಲುತ್ತಿದ್ದ ಸಂದರ್ಭದಲ್ಲಿ ಆಪರೇಷನ್ ಕೊಠಡಿಗೆ ತೆರಳುವ ಮುನ್ನ ವೈದ್ಯರಿಗೆ ಶಸ್ತ್ರಚಿಕಿತ್ಸೆಯ ನಂತರ ನಾನು ರಾಗಿ ಸಂಶೋಧನೆಯಲ್ಲಿ ಮುಂದುವರಿಯುವುದು ಸಾಧ್ಯವಾ? ಹಾಗಿದ್ದರೆ ಮಾತ್ರ ನನ್ನನ್ನು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿ, ಇಲ್ಲದಿದ್ದರೆ ನನ್ನನ್ನು ಸಾಯಲು ಬಿಡಿ ಎಂದರಂತೆ. ನನ್ನ ಅಂತ್ಯ ಸಂಸ್ಕಾರಕ್ಕೆ ಮೊದಲು ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂದು ತಮ್ಮ ಕೊನೆಯ ಆಸೆಯನ್ನು ತಮ್ಮ ಪತ್ನಿ ಬಳಿ ಹೇಳಿಕೊಂಡಿದ್ದ ಅವರ ರಾಗಿ ಪ್ರೀತಿ ಅವಿಸ್ಮರಣೀಯವಾದದ್ದು. ಹೀಗೆ ರಾಗಿ ಲಕ್ಷ್ಮಣನವರ ರಾಗಿ ಸಂಶೋಧನೆ ಮತ್ತು ರಾಗಿ ಪ್ರೀತಿಯ ಕುರಿತಾಗಿ ಲೇಖಕರು ವಿವರಿಸಿದ್ದಾರೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.
ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಸಹ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಉಪಯೋಗ ಆಗೋಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೂ ನಿನ್ನ ನಿಮ್ಮ ಸ್ನೇಹಿತರಿಗೊಂದು ಸಹ ಈ ಒಂದು ಪ್ರಶ್ನೆ ಉತ್ತರದ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗುತ್ತೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.